ದರ್ಶನ್ ಸರ್ ಗೆ ಒಂದು ಕ್ರೇಜ್ ಇದೆ ನಮ್ ವಾತ್ ಅವ್ರು ರೆಸ್ಪೆಕ್ಟ್ ಕೊಟ್ ಮಾತಾಡಿ ದರ್ಶನ್ ಅವರೇ ಅಂತ ಮಾತಾಡಿ ಅದು ಆಗಿಲ್ಲ ಅಂತ ಡಿ ಬಾಸ್ ಅಂತ ಕರೀರಿ ಅಷ್ಟೇ ಇಪ್ಪ ನೀನ್ ಧನಾಶರ ಧನಾ ತರ ಇದಾನೆ ಅಂತಲ್ಲ ಅಂತ ಅಂದೇನ ಅಂತ ಇಲ್ಲ ಅಂದಲ್ಲ ನೀನು ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದಾಗಿದ್ದ ಮಾಡೋ ತಂಡ ಹಾಕ್ತಿದಾರ ಅದು ದನಾಥರ ಇದಾನೆ ಅಂತ ಯಾಕೆ ಸರ್ ಯೂಸ್ ಮಾಡಿ ಸರ್ ಇದು ಇರು ಅಂತೀರಾ ಅವ್ನ್ ಧನಾ ಅದು ಅವ್ನ ಊಟ ಹಾಕ್ತಿದ್ದಾನೆ ನಮ್ ಡಿ ಬಾಸ್ಗೆ ಹೇಳಿ ನಮ್ಮ ಡಿ ಬಾಸ್ ಇನ್ ಎಷ್ಟು ಜನಕ್ಕೆ ಊಟ ಅಂತ ಇದ್ದಾರೆ ಡಿ ಬಾಸ್ ಬಗ್ಗೆ ಅವ್ರ್ ಕೊಲೆ ಮಾಡಿದರಂತ ಪ್ರೂಫ್ ಒಂದು ಚೂರು ಇಲ್ಲ ಓಕೆನಾ ಯಾವನ್ ಮಗನೂ ಕಚಿಡಾ ಕೆಲಸ ಎಷ್ಟು ಜನ ಮಾಡಿದಾರಲ್ವಾ ಯಾಕೆ ದೀಪೋಸ್ ಹೇಳ್ತಾ ಅವ್ನು ತಗೊಂಡ್ ಚುಚ್ಚಿದಾನೆ ಅಂತ ಪ್ರೂಫ್ ಇದ್ಯಾ ಅವ್ನು ಪವಿತ್ರಾದ್ರೂ ಇದ್ಮಾಡ್ತಾನೆ ಅವ್ನ ಕೆಪಾಸಿಟಿ ಇದೆ ಅವ್ನು ಎಷ್ಟು ಜನ ಬೇಕಾದ್ರು ಮಾಡ್ಕೋತಾನೆ ಇವ್ರಿಗೆ ಯಾಕೆ ಸರ್ ಟಿ ಆರ್ ಪಿ ಬೇಕು ಈ ಮೀಡಿಯಾದವ್ರು ಒಂದು ಹೋಗ್ತಾರೆ ಅವ್ರಿಗೊಂದು ಒಂದು ಟಿ ಆರ್ ಪಿ ಬೇಕು ಆ ನ್ಯೂಸ್ ಕುತ್ಕೊಂಡು ಹೇಳ್ತಾನೆ ಅಜಿತ್ ವಿಡಿಯೋ ಹಾಕಿ ಇದನ್ನ ಅಜೀಸ್ ಸರ್ಗೆ ಹೇಳ್ಬಿಡಿ ನೆಟ್ ಮಾತಾಡ್ಬೇಕು ದೀಪೋಸ್ ಬಗ್ಗೆ ಆಯ್ತಾ ಅವ್ನ್ಗೆ ಏನು ನಯ ಪೇಸಾ ಗೊತ್ತಿರೋ ಅವ್ನ ಸಂಬಳ ಕೊಡ್ತಾನೆ ಬೋಗುತ್ತಾನೆ ಅವ್ನು ಅವ್ನ್ ಎಷ್ಟೊತ್ ಅನಂತರ ಕೆಲಸ ಮಾಡಿದಾನೆ ಅಂತ ಫಸ್ಟ್ ಅವ್ನು ನೋಡ್ಕೊಳಕ್ ಹೇಳಿ ಆಯ್ತಾ ಏನಿದೆ ಅದನ್ನ ಮಾತ್ರ ತೋರಿಸಿ ಅವ್ರಿಗೂ ಒಂದ್ ಲೈಫ್ ಇದೆ ಅವ್ನ ಮಿಸ್ಸೆಸ್ ತುಂಬಾ ಕಷ್ಟ ಪಡ್ತಿದಾರೆ ಆಚೆ ಕಡೆ ಒಂದ್ ಹೆಣ್ಮ ಇದೆ ಇಬ್ರು ಲೈಫ್ ಹಳಗ್ ಹೋಗ್ತಿದೆ ತೋರ್ಸಿ ಬಿಡೋದು ಅವ್ರು ಅವ್ನು ಕೊಲೆ ಮಾಡಕ್ ಸಾಕ್ಷಿಲ್ಲ ಬಿಡಿ ಫಸ್ಟ್ ಅವ್ನ್ ಬೆಟ್ಟ ಅದನ್ನ ಹೇಳಿದ್ರೆ ಎಷ್ಟು ಜನ ಇದಾರ ಜೈಲೊಳ್ಗಡೆ ಅದನ್ನ ಹೇಳಿದ ಎಷ್ಟು ಯಾಕೆ ಬರೀ ದರ್ಶನ್ ಕಪ್ ಇಟ್ಕೊಂಡ ಸಿಗೋ ಸೇರ ಅಂತ ಪೋಸ್ಟ್ ಹಾಕ್ತೀರಾ ಇನ್ನೊಂದ್ ಹಿಡ್ಕೊತಾನೆ ಅದಕ್ಕ ಪೋಸ್ಟ್ ಆಗ್ತೀರಾ ಅವ್ನ್ ಬರೋದೆ ಅನ್ ಆಚೆ ಕಡೆ ಇವಾಗ ಅವ್ನ್ ಬಳ್ಳಾರಿಗ್ ಹೋದ ನನ್ ಟೆಮಿಲಿನಾರ್ಗೆ ಹೋಗ್ಲಿ ಬಿಡಿ ಅವ್ನ್ ಇವಾಗ ಜೈಲಲ್ಲಿ ಇದಾನೆ ಅಂತ ಫೇಸ್ ಕಡಿಮೆ ಆಗಿದ್ಯಾ ಇನ್ನು ಜಾಸ್ತಿನೇ ಆಗ್ತಾ ಇದೆ ಯಾರು ಮುಟ್ಟಕ್ಕಾಗಲ್ಲ ಸರ್ ಏನೂ ನೋಡಕ್ ಆಗಲ್ಲ ಸರ್ ಇಷ್ಟ ಮಕ್ಕಳು ಮಕ್ಳು ಕಳ್ಸಲ್ಲ ಡಿ ಬಾಸ್ ಓಕೆನಾ ಇದನ್ ಮೀಡಿಯಾದವ್ರ್ ಬಿಡಿ ಅಜಿ ಸರ್ ಹೇಳಿ ಕರೆಕ್ಟ ಮಾತಾಡಕ್ಕೆ ಅಂತ ಇನ್ನೊಬಳು ನ್ಯೂಸ್ ಓಲ್ಗೂ ಹೇಳಿ ಬಿಡಿ ಕರೆಕ್ಟ ಮಾತಾಡಕ್ಕೆ ಅವರಿಗೆ ಹೆಮ್ಮಕಿರ್ತಾರೆ ಸರ್ पापा ಪವಿತ್ರ ಗೌಡಗೆ ಒಂದು ಹೆಮ್ಮೋಗು ಇದೆ ದಶೇಂದ್ರ ಸರ್ ಮಗನ್ ಲೈಫ್ ಬಹಳ ಆಗೋತಿದೆ ಕರೆಕ್ಟ ಕೇಳಿ ಏನು ಇದೆ ನಾನು ತೋರಿಸಿ ಸರ್ ಈಗ ಅಧ್ಯಕ್ಷತೆ ಆಗ್ತನೇ ಇದೆ ಅಲ್ವಾ ಅದನ್ನ ಯಾಕ ತೋರಿಸ್ತಾ ಇಲ್ಲ ಕೋನೋ ಆಪ್ ಸ್ಟಾಪ್ ಹಾಸ್ಪಿಟಲ್ ಅಲ್ಲಿ ಪೈಟ್ತಲ್ವಾ ಅದನ್ನ ಯಾಕ ಮುಚ್ಚাক্ত ಇದಿರ ಯಾಕೆ ಮೀಡಿಯಾದಲ್ಲಿ ಅದನ್ನ ಯಾಕ ಮಾತಾಡ್ತಾ ಇಲ್ಲ ಬರಿ ದೀಪಸ್ ಯಾಕ ಹೇಳ್ತಾ ಇದಿರ ಸರ್ ದೀಪಸ್ ಒಬ್ನೇ ಕೊಳೆ ಮಾಡಿರದು ಈ ನಾವನ ಕೊಳೆ ಮಾಡಾಚೆ ಇಲ್ವಾ ಅವ್ನ ಏನ್ ತಪ್ಪು ಮಾಡಿದಾನೆ ಅದೇ ಸರ್ ಡಿಸೈಡ್ ನ್ಯೂಸ್ ಅಲ್ಲಿ ಬಿಡ್ತಾ ಇಲ್ವಲ್ಲ ಎಷ್ಟು ಮಾತಾಡ್ತಾ ಇದ್ದೀರಾ ಇದೀರಾ ಡಿಬಾಸ್ ಕೊಲೆ ಮಾಡಿದ್ರು ಡಿಬಾಸ್ ಹೋಗಿದ್ದಾನೆ ಅಲ್ವಾ ಜೈಲೊಳಗಡೆ ಆದ್ರಿಂದ ಎಷ್ಟು ಹೋಗ್ತಾ ಇದೆಯಲ್ಲ ಸರ್ ಜೈಲೊಳಗಡೆ ಕಂಡ ಹಿಡಿತಾ ಇಲ್ಲ ಬರೀ ಡಿ ಬಾಸ್ ಬೇಕು ದುಡ್ಡು ಮಾಡ್ಬೇಕು ತಲೆನೇ ತಲೆ ನೀವು ಇನ್ನು ಡಿ ಬಾಸ್ ಆದ್ರೂ ಹೇಳಿ ಜಾಸ್ತಿ ಆಗ್ತಿವಿ ಅಭಿಮಾನಿಗಳು ಏನು ಇಂದಾನೇ ಆಗಲ್ಲ ಯಾಕೆಂದ್ರೆ ದರ್ಶನ್ ತೋರಿಸ್ತಾನೆ ಇಲ್ವೇ ದರ್ಶನ್ ಅವರು ಇನ್ಸಿಡೆಂಟ್ ಆಯ್ತು ಯಾಕೆ ಸೌಜನ್ಯ ರೇಪಾಯ್ತಲ್ಲ ತಗಿರಿ ಯಾರ ಹೌದು ಸರ್ ದರ್ಶನ್ ಜಾಸ್ತಿ ಹೊರತಾ ಇದ್ಯಾಸ್ ಸಿಗರೇಟ್ ಇಟ್ಕೊಂಡ್ರೆ ಪುಸ್ಕಾಕ್ತೀರಾ ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ ಅವ್ನೊಂದ್ ಬ್ಯಾಲರ್ ಹಾಕಿದ್ರೆ ಪೊಲೀಸ್ ಅವ್ರ ಬಂದು ಹೊಡಿತಾರೆ ಅಲ್ವಾ ಏನಾದ್ರು ಅಲ್ಲಿ ಜೈಲಾಗ ಗುಂಡಿಸ್ಕೊಂಡು ಆರಾಮಾಗಿ ಬಿಡಿಯವ್ ಹೆಂಗಿದ್ರ ಬೇಡ ನಮ್ಗೆ ಕ್ರೇಜ್ ಕಡಿಮೆ ಆಗಿದ್ಯಾ ಜಾಸ್ತಿನೇ ಆಗ್ತೀನಿ ಮತ್ತೆ ಹಂಗಂತ ಕೊಲೆ ಫಸ್ಟ್ ಆದ್ರೆ ಇಡೀರಿ ಪೊಲೀಸವರು ಇಡೀ ನಾನ್ ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ ಇವಾಗ ಒಂದ್ ರೇಪ್ ಆಯ್ತಲ್ವಾ ಆ ರೇಪ್ ಮಾಡಿರೋ ಚಪ್ಪ ನಮ್ಮ ಮಕ್ಕಳನ್ನ ಬಿಡಿ

ನಿಮ್ ಅಪ್ಪನ ಮನೆಯಿಂದ ಏನಾದ್ರು ದನ ತರ ಇದಾನೆ ಅಂತ ಯಾಕೆ ಯೂಸ್ ಮಾಡ್ಬೇಕು ಸರ್ ಇದು ಇರು ಅಂತೀರಾ ಅವ್ನ ದನ ಅವನೇ ಊಟ ಹಾಕಿದಾನ ನಮ್ ಡಿ ಬಾಸ್ ನಮ್ ಡಿ ಬಾಸ್ ಇಲ್ಲಿ ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದಾರೆ ಮೀಡಿಯಾದಲ್ಲಿ ಯಾರೋ ಒಬ್ರು ಆಂಕರ್ ಹೇಳಿದ್ರು ಇನ್ ಯಾವ ಥಿಯೇಟ್ರಲ್ಲೂ ಬರಲ್ಲ ಬ್ಯಾನರ್ ಅಲ್ಲೂ ಬರಲ್ಲ ಏನ್ರಿ ಇದು ಮತ್ತೆ